ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ NEET ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು NEET ಕ್ರಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗ್ಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ.
30-45 ದಿನದಲ್ಲಿ ಶಾರ್ಟ್ ಟರ್ಮ್ ಕೋರ್ಸ್ನ ನೀವು ಕೊಡ್ತಾ ಇದ್ದೀರಾ. ಹೇಗೆ ಸರ್ ಅಷ್ಟರಲ್ಲಿ ಅಚೀವ್ ಮಾಡಕ್ ಸಾಧ್ಯ ಇದೆಯಾ, ಹೇಗೆ?
ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮಲ್ಲಿ ಒಂದು ಕ್ವಶನ್ಗೆ 1 ಮಿನಿಟ್ ಆನ್ಸರ್ ಮಾಡಬೇಕು. ಪ್ರತಿದಿನ ಡೈಲಿ ಟೆಸ್ಟ್ ಕೊಟ್ಟು OMR bubble ಮಾಡಿಸಿ ಅವ್ರಿಗೆ ರೆಡಿ ಮಾಡ್ತಾ ಬರ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು. ಇದೇ ನಮ್ಮ ಒಂದು ಮೇಜರ್ ಆಗಿ ಸಕ್ಸಸ್ ಆಗಿ ಸೀಕ್ರೆಟ್ ಆಗಿರುತ್ತೆ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾವು ಇವತ್ತು jeeth media networks ನಲ್ಲಿ ಒಂದು ವಿಶೇಷ ಸಂದರ್ಶನವನ್ನ ಮಾಡ್ತಾ ಇದ್ದೀವಿ. ಈ ವಿಶೇಷ ಸಂದರ್ಶನವನ್ನ ಮಾಡೋದಕ್ಕೂ ಮುಂಚೆ ನನಗೊಂದು ಮಾತು ನೆನಪಾಗ್ತಾ ಇದೆ. ನಾವೆಲ್ಲರೂ ಕೂಡ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಸ್ಕೂಲಲ್ಲಿ ಅಥವಾ ಮನೇಲಿ ನೀನ್ ದೊಡ್ಡವನಾದ್ಮೇಲೆ ಏನಾಗ್ತೀಯ ಅಂತ ಕೇಳಿದ್ರೆ ನಾವೆಲ್ಲರೂ ಕೂಡ ಹೇಳ್ತೀವಿ, ನನ್ಗೆ ಡಾಕ್ಟರ್ ಆಗ್ಬೇಕು ಅಂತ ಆಸೆ ಇದೆ, ಇಂಜಿನಿಯರ್ ಆಗ್ಬೇಕು ಅಂತ ಆಸೆ ಇದೆ ಅಂತ ಹೇಳೇ ಹೇಳಿರ್ತೀವಿ. ಸಾಮಾನ್ಯವಾಗಿ ಎಲ್ಲರ ಬಾಯಲ್ಲಿ ಬರುವಂತ ಮಾತಿದು. ಚಿಕ್ಕ ವಯಸ್ಸಲ್ಲೇ ಆ ಒಂದು ಕನಸು ಪ್ರತಿಯೊಬ್ಬರಲ್ಲೂ ಕೂಡ ಬಂದಿರುತ್ತೆ. ಹೀಗಾಗಿ ಪೋಷಕರಿಗೂ ಕೂಡ ನನ್ನ ಮಗ ದೊಡ್ಡವನಾದ್ಮೇಲೆ ಡಾಕ್ಟರ್ ಆಗ್ಬೇಕು ಅಥವಾ ಇಂಜಿನಿಯರ್ ಆಗ್ಬೇಕು ಅಂತ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಆ ಕನಸುಗಳನ್ನ ಈಡೇರಿಸೋದಕ್ಕೆ ನಮಗೆ ಸರಿಯಾದಂತ ಪ್ಲಾಟ್ಫಾರ್ಮ್ ಕೂಡ ಬೇಕಾಗಿರುತ್ತೆ. ಹೀಗಾಗಿ ನಮ್ಮ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಾವು ಡಾಕ್ಟರ್ ಆಗ್ಬೇಕು ಅಥವಾ ಇಂಜಿನಿಯರ್ ಆಗ್ಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿನ ನಿಮ್ಗೆ ನೀಡ್ತಾ ಇದ್ದೀವಿ. ಅದು ಬೇರೆ ಯಾವುದು ಅಲ್ಲ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರುವಾಸಿಯನ್ನ ಪಡೆದುಕೊಂಡಿರುವಂತಹ ಎಕ್ಸೆಲ್ ಅಕಾಡೆಮಿಕ್ಸ್. ಈ ಎಕ್ಸೆಲ್ ಅಕಾಡೆಮಿಕ್ಸ್ ಬಗ್ಗೆ ನೀವು ಈಗಾಗಲೇ ಕೇಳಿರ್ತೀರಾ. ಹಾಗೆ ಈ ಎಕ್ಸೆಲ್ ಅಕಾಡೆಮಿಕ್ಸ್ ಏನಿದೆ, ಬರೋಬ್ಬರಿ 15 ವರ್ಷಗಳಿಂದ, ಒಂದಲ್ಲ ಎರಡಲ್ಲ 15 ವರ್ಷಗಳಿಂದ ಸತತವಾಗಿ ಈ ರೀತಿಯಾಗಿ ಕನಸು ಕಂಡಂತವರಿಗೆ ಅವರ ಕನಸಿಗೆ ನೀರೆರಿತಾ ಬರ್ತಾ ಇದೆ. ಈ ಅಕಾಡೆಮಿಕ್ಸ್ನಿಂದ ಹೊರಬಂದಂತ ಸಾಕಷ್ಟು ಮಂದಿ ಈಗ ವೈದ್ಯರಾಗಿದ್ದಾರೆ, ಇಂಜಿನಿಯರ್ಗಳಾಗಿದ್ದಾರೆ. ಹೀಗಾಗಿ ಉತ್ತಮ ಸ್ಟಡಿ ಮೆಟೀರಿಯಲ್ ಆಗಿರ್ಬೋದು, ಹಾಗೆ 100% ರ್ಯಾಂಕ್ಗಳಾಗಿರ್ಬೋದು, ಈ ರೀತಿಯಾಗಿ ಅಚೀವನ್ನ ಮಾಡ್ಕೊಂಡು ಬಂದಿರುವಂತಹ ಎಕ್ಸೆಲ್ ಅಕಾಡೆಮಿ ಬಗ್ಗೆ ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ನಿಮಗೆ ಪರಿಚಯವನ್ನ ಮಾಡಿಸುವಂತ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಎಕ್ಸೆಲ್ ಅಕಾಡೆಮಿಯ ಬಗ್ಗೆ ಮತ್ತಷ್ಟು ಮಾಹಿತಿ, ಹಾಗೆ ಇಲ್ಲಿ ಯಾವ ರೀತಿಯಾಗಿ ನಿಮ್ಮ ಮಕ್ಕಳು ಕೋಚಿಂಗ್ ಅನ್ನ ಪಡೆದುಕೊಳ್ಬೋದು, ಹಾಗೆ ಯಾವ ರೀತಿಯಾಗಿ ಅವರ ಕನಸುಗಳನ್ನ ಈಡೇರಿಸಿಕೊಳ್ಬೋದು ಅಂತ ಹೇಳ್ತಾರೆ. ಹಾಗೆ ಒಂದು ಮಾತಿದೆ, ವಿದ್ಯಾಭ್ಯಾಸಕ್ಕಿಂತ ದೊಡ್ಡ ವರವಿಲ್ಲ, ಹಾಗೆ ಗುರುವಿಗಿಂತ ದೊಡ್ಡವರು ಬೇರೆ ಯಾರೂ ಇಲ್ಲ ಅಂತ. ಹೀಗಾಗಿ ಈ ಅಕಾಡೆಮಿಯಲ್ಲಿ ಉತ್ತಮವಾದಂಥ ಗುರುವೃಂದದ ಜೊತೆಗೆ ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸ, ಅಂದ್ರೆ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯಾವ ರೀತಿಯಾಗಿ ಒಬ್ಬನನ್ನ ತಯಾರು ಮಾಡಬೇಕು ಅದೆಲ್ಲವನ್ನು ಕೂಡ ಸತತವಾಗಿ 15 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇರುವಂತಹ ಎಕ್ಸೆಲ್ ಅಕಾಡೆಮಿ ಬಗ್ಗೆ ಇವತ್ತು ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹಾಗೆ ಈ ಎಕ್ಸೆಲ್ ಅಕಾಡೆಮಿ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡೋದಕ್ಕೆ ಸ್ವತಃ ಇವತ್ತು ನಮ್ಮ ಜೊತೆ VICE PRESIDENT ಆಗಿರುವಂತಹ ಶಿವಕುಮಾರ್ ಅವರಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತಾ ಹಾಗೆ ಈ ಎಕ್ಸೆಲ್ ಅಕಾಡೆಮಿ ಬಗ್ಗೆ ಮತ್ತಷ್ಟು ಮಾತಾಡ್ತಾ ಹೋಗೋಣ. Welcome to the show sir.
ನಮಸ್ತೆ.
ಹೇಗಿದ್ದೀರಾ?
ಫೈನ್ ಮೇಡಮ್, ನೀವೇ?
ನನಗೆ ತುಂಬಾ ಚೆನ್ನಾಗಿದ್ದೀನಿ. ಇಂಟ್ರೊಡಕ್ಷನ್ ಕೊಡ್ತಾ ಇರ್ಬೇಕಾದ್ರೇನೆ ನಮಗೆ ಕೇಳ್ತಾ ಇರ್ತೀವಿ, ಸಾಕಷ್ಟು ಅಕಾಡೆಮಿಗಳ ಬಗ್ಗೆ ನೋಡ್ತಾ ಇರ್ತೀವಿ, 5 ವರ್ಷ ಆಯ್ತು, 6 ವರ್ಷ ಆಯ್ತು ಅಂತ ಕೇಳ್ತಾ ಇರ್ತೀವಿ.
ಹೌದು.
ಬಟ್ ನಿಮ್ದು 15 ವರ್ಷಗಳಿಂದ ಈ ಒಂದು ಇದನ್ನ ಮಾಡ್ಕೊಂಡು ಬರ್ತಾ ಇದ್ದೀರಾ. ಹೇಗಿತ್ತು ಸರ್ ನಿಮ್ಮ ಒಂದು ಪರಿಶ್ರಮ ಆಗಿರ್ಬೋದು, ನಿಮ್ಮ ಅಕಾಡೆಮಿ ಬಗ್ಗೆ ಹೇಳೋದಾದ್ರೆ ನಮ್ಮ ವೀಕ್ಷಕರಿಗೆ ಏನ್ ಹೇಳ್ತೀರಾ?
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ಸ್ ಸಂಸ್ಥೆ 15 ವರ್ಷದಿಂದ, ಅಂದರೆ ಒಂದೂವರೆ ದಶಕದಿಂದ ನಾವು NEET ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ಈ ಕೋಚಿಂಗ್ ಕೊಡ್ತಾ ಬರ್ತಾ ಇದ್ರಲ್ಲಿ ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ಅದರಿಂದ ಕೋಚಿಂಗ್ ಕೊಡಿಸಿದಾಗ ಮಕ್ಕಳು, ಪ್ರತಿಯೊಬ್ಬರು ಮಕ್ಕಳು ಕನಸನ್ನ ನನಸು ಮಾಡೋ ಒಂದು ಹಾದಿಲಿ ನಾವು ಕೂಡ ಇರ್ತೀವಿ. ಮಕ್ಕಳು ಏನು ಅನ್ಕೊಬರ್ತಾರೆ, ತಂದೆ ತಾಯಿ ಏನು ಆಸೆ ಇಟ್ಕೊಂಡು ನಮ್ಮಲ್ಲಿ ಸೇರಿಸ್ತಾರೆ, ಅದನ್ನ ಈಡೇರಿಸ್ಕೊತಾ ಬರ್ತಿದ್ದೀವಿ. ಅದಕ್ಕೆ ನಮ್ಮ ಕಡೆಯಿಂದನೂ ನಮಗೂ ಖುಷಿ ಇದೆ. ಮಕ್ಕಳು ಇಲ್ಲಿ ಬಂದು ರ್ಯಾಂಕಿಂಗ್ ತೊಗೊಂಡು ಹೋಗ್ತಾ ಇದ್ದಾರೆ. ಅದಕ್ಕೂ ಮಕ್ಕಳು ಮತ್ತು ಪೇರೆಂಟ್ಸು ಕೂಡ ಖುಷಿಯಾಗಿದ್ದಾರೆ.
ಓಕೆ, NEET ಮತ್ತೆ CET ತುಂಬಾ ಜನ ಇವಾಗ ಯಾವ ಬೆಸ್ಟ್ ಕೋಚಿಂಗ್ ಸೆಂಟರನ್ನು ನಾವು ಸೆಲೆಕ್ಟ್ ಮಾಡ್ಕೊಳ್ಳೋದು, ಎಲ್ಲಿ ನಾವು ತರಬೇತಿಯನ್ನು ಪಡ್ಕೊಂಡ್ರೆ ನಮ್ಮ ಕನಸನ್ನು ನಾವು ಈಡೇರಿಸ್ಕೊಳ್ಬೋದು ಅಂತ ಅನ್ಕೊಳ್ತಾನೆ ಇರ್ತಾರೆ.
ಹೌದು
ಅದ್ರ ಬಗ್ಗೆ ಹೇಳೋದಕ್ಕಿಂತ ಮುಂಚೆ ಈ NEET ಮತ್ತೆ CET ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಹೌದು. NEET ಅಂದರೆ ನ್ಯಾಷನಲ್ ಲೆವೆಲ್ ಒಂದು ಎಕ್ಸಾಮ್ ಮೇಡಮ್. ಇದು NEET ಅಂದರೆ National Eligibility cum Entrance Test ಅಂತ ಕರಿತೀವಿ. ಈ ಎಕ್ಸಾಮು ಯಾರು ಮೆಡಿಕಲ್ MBBS ಆಗಬೇಕು, ಆಯುರ್ವೇದಿಕ್, ಡೆಂಟಲ್, ಹೋಮಿಯೋಪತಿ, ಯುನಾನಿ ಇಂಥ ಒಂದು ಕೋರ್ಸ್ಗೆ ಹೋಗ್ಬೇಕಾದ್ರೆ ಈ ಎಕ್ಸಾಮ್ನ ಅವರು ಬರೀಬೇಕಾಗತ್ತೆ. ಈ ಎಕ್ಸಾಮು 720 ಮಾರ್ಕ್ಸ್ ಇರುತ್ತೆ ಮತ್ತು 180 ಕ್ವಶನ್ಸ್ ಇರುತ್ತೆ, 180 ಮಿನಿಟ್ಸ್ ಇರುತ್ತೆ. ಈ ವರ್ಷ May 4th exam. So ಈ ಎಕ್ಸಾಮ್ಗೆ ತುಂಬ ಪ್ರಿಪೇರ್ ಆಗಿ ಹೋಗಬೇಕಾಗತ್ತೆ ಮಕ್ಕಳು. ಮತ್ತು CET ಅಂತಂದರೆ Common Entrance Test conducted by KEA, Karnataka Examination Authority ಅವರು ಕಂಡಕ್ಟ್ ಮಾಡ್ತಾರೆ ಈ ಎಕ್ಸಾಮ್ನ.
ಹ್ಮ್.
ಓಕೆ ಸರ್, ನಾವು ಕೇಳ್ಪಟ್ವಿ ನಿಮ್ಮ ಒಂದು ಸಂಸ್ಥೆಯಲ್ಲಿ ಲಾಂಗ್ ಟರ್ಮ್ ಮತ್ತು ಶಾರ್ಟ್ ಟರ್ಮ್ ಅಂತ ಕೋರ್ಸ್ ಮಾಡ್ತಾ ಇದ್ದೀರಾ ಆ್ಯಂಡ್ ಈಗ ಪ್ರೆಸೆಂಟ್ ಆಗಿ ಕ್ರ್ಯಾಶ್ ಕೋರ್ಸ್ ಅಂತ ನೀವು ನಡೆಸ್ತಾ ಇದ್ದೀರಾ.
ಹೌದು.
ಸೊ ಇದು ಯಾರಿಗೆ ಕೊಡಲಾಗುತ್ತೆ, ಹಾಗೆ ಎಷ್ಟು ಟೈಮ್ ಇರುತ್ತೆ, ಆಮೇಲೆ ಯಾರ್ಯಾರು ಈ ಕೋಚಿಂಗನ್ನು ಪಡ್ಕೊಳ್ಬೋದು ಅಂತ?
ಹೌದು. ಕ್ರ್ಯಾಶ್ ಕೋರ್ಸ್ ಅಂದರೆ ಒಂದು ಶಾರ್ಟ್ ಟರ್ಮ್ ಕೋರ್ಸ್ ಇದು ಮೇಡಮ್. ಇದು ಅಲ್ಪಾವಧಿ ಕೋರ್ಸ್ ಇದು. ಈ ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮೇಡಮ್. ಇದು ಕ್ರ್ಯಾಶ್ ಕೋರ್ಸು 30 ಡೇಸಿಂದ 45 ಡೇಸ್ಗೆ ಇರುತ್ತೆ.
ಹ್ಮ್ ಹ್ಮ್ ಆಮೇಲೆ ನಿಮ್ಮ ಸಂಸ್ಥೆಯಲ್ಲಿ ಯಾವ್ಯಾವ ಕೋರ್ಸ್ಗೆ ಯಾವ ರೀತಿಯಾಗಿ ಟ್ರೈನಿಂಗನ್ನು ಕೊಡಲಾಗುತ್ತೆ ಅಂತ ತಿಳಿಸ್ಬೋದಾ ಸರ್?
ನಾವು NEET ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ.
ಹ್ಮ್ ಹ್ಮ್
ನೀಟ್ಗಾದರೆ ಅವ್ರಿಗೆ 45 ಡೇಸ್ ಬರುತ್ತೆ, CETಗಾದರೆ 30 ಡೇಸ್ ಅವ್ರಿಗೆ ಬರುತ್ತೆ ಮೇಡಮ್.
ಹ್ಮ್ ಓಕೆ, ಈಗ ತುಂಬ ಜನ ವಿದ್ಯಾರ್ಥಿಗಳು NEET ಆಗಿರ್ಬೋದು, CET ಎಕ್ಸಾಮನ್ನು ಬರಿಬೇಕು ಅಂತ ಈಗಾಗಲೇ ಕನ್ಸು ಕಾಣ್ತಾ ಇರ್ತಾರೆ, ಅದಕ್ಕೆ ಪ್ರಿಪ್ರೇಷನನ್ನು ನಾವು ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ.
ಹೌದು.
ಅಂಥವ್ರಿಗೆ ನಿಮ್ಮ ಸಂಸ್ಥೆಯಲ್ಲಿ ಯಾವ ರೀತಿ ಕೋಚಿಂಗ್ ಪ್ರೊವೈಡ್ ಮಾಡಲಾಗುತ್ತೆ ಅಂತ?
ಕೆಲವೊಂದು ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ NEET ಜೊತೆಗೆ CETನೂ ಬರಿಬೇಕು ಅನ್ನೋ ಒಂದು ಮೈಂಡ್ ಇಟ್ಕೊಂಡಿರ್ತಾರೆ.
ಹೌದು.
ಯಾಕೆಂದರೆ ಆಪ್ಷನ್ ಇಟ್ಕೊಂಡಿರ್ತಾರೆ.
ಹ್ಮ್
ಈಗ ನೀಟಲ್ಲಿ ಆಗಿಲ್ಲ ಅಂದರೆ CETಲೂ ಏನಾದರೂ ಆಗ್ಬೋದು ಅನ್ನೋ ಒಂದು ಆಪ್ಷನಲ್ಲಿ ನಾವೇನು ಮಾಡ್ತೀವಿ, ನೀಟಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಬರುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಮ್ಯಾಥಮೆಟಿಕ್ಸ್ನ ಅಡಿಷನಲ್ ಆಗಿ ನಾವು ಆ್ಯಡ್ ಮಾಡಿ ಕೊಟ್ಟಾಗ ಮಕ್ಕಳಿಗೆ ಏನಾಗುತ್ತೆ, NEET ಜೊತೆಗೆ CETನೂ ಕೂಡ ಬರಿಬೋದು. ಅಕಸ್ಮಾತ್ ನೀಟಲ್ಲಿ ಆಗಲಿಲ್ಲ ಅಂದರೂ CET ಕೋರ್ಸಸಲ್ಲಿ ಅವ್ರು ಹೋಗ್ಬೋದು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ಇದ್ದವ್ರಿಗೆ ನಾವು ನಮ್ಮ ಸಂಸ್ಥೆಯಿಂದ NEET ಜೊತೆಗೆ ಮ್ಯಾಥಮೆಟಿಕ್ಸ್ನ ಕೂಡ ಅಡಿಷನಲ್ ಆಗಿ ಕೊಡ್ತಾ ಇದ್ದೀವಿ.
ಓಕೆ, ತುಂಬ ಜನ ಪೋಷಕರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಒಂದು ಕೋಚಿಂಗ್ ಸಂಸ್ಥೆಗೆ ನಾವು ಜಾಯಿನ್ ಆಗಬೇಕು ಅಂತಂದರೆ ಅದರ ವ್ಯವಸ್ಥೆ ಹೇಗಿರುತ್ತೆ, ಯಾವ ರೀತಿ ಕೋಚಿಂಗ್ ಕೊಡ್ತಾರೆ, ಏನೆಲ್ಲ ಸೌಲಭ್ಯಗಳಿದೆ ಅಂತ ಥಿಂಕ್ ಮಾಡೇ ಮಾಡ್ತಾರೆ.
ಹೌದು.
ಹೀಗಾಗಿ ನಿಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ ಯಾವ ರೀತಿಯಾದಂಥ ವ್ಯವಸ್ಥೆಗಳಿದೆ ಮಕ್ಕಳಿಗೆ ಅಂತ?
ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಕೋಚಿಂಗ್ ಅಂತ ಬಂದಾಗ ಬೆಳಿಗ್ಗೆ 8 ಗಂಟೆಗೆ ಕೋಚಿಂಗ್ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮಾರ್ನಿಂಗ್ 8 ಗಂಟೆಯಿಂದ ಸ್ಟಾರ್ಟ್ ಆದರೆ ಈವ್ನಿಂಗ್ 4:30ವರೆಗೂ ಕೋಚಿಂಗ್ ವ್ಯವಸ್ಥೆ ಇರುತ್ತೆ.
ಹ್ಮ್
ಪ್ರತಿ ಸಬ್ಜೆಕ್ಟು ಅಂದರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ ಪ್ರತಿ ಸಬ್ಜೆಕ್ಟು ಕೂಡ 90 ಮಿನಿಟ್ಸ್ ನಾವು ಪಾಠ ಮಾಡ್ತೀವಿ.
ಹ್ಮ್ ಹ್ಮ್
ಮತ್ತು ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ ಮಕ್ಕಳಿಗೆ.
ಹ್ಮ್
ಆ ಥರ ನಾವು ವ್ಯವಸ್ಥೆ ಮಾಡ್ಕೊಂಡು ಬಂದ್ವಿ. ಈಗ ಡೈಲಿ ಟೆಸ್ಟ್ ಕೊಟ್ಟಾಗ ಇವತ್ತೇನು ಚಾಪ್ಟರ್ಸ್ ಆಗಿದೆ, ಅದು ನೀಟ್ಗೆ ಏನು ಕ್ವಶನ್ಸ್ ಬರುತ್ತೆ, CETಗೆ ಏನು ಕ್ವಶನ್ ಬರುತ್ತೆ, ಅದನ್ನೆಲ್ಲ ನಾವು ಕರೆಕ್ಟಾಗಿ ಕ್ವಶನ್ ಕೊಟ್ಟಾಗ ಮಕ್ಕಳು ಪ್ರಾಕ್ಟೀಸ್ ಮಾಡಿ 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 ಏನಾಗುತ್ತೆ, ಅವ್ರಿಗೆ ಕಾನ್ಫಿಡೆನ್ಸ್ ಬೂಸ್ಟ್ ಆಗುತ್ತೆ.
ಹ್ಮ್ ಹ್ಮ್
ಕಾನ್ಫಿಡೆನ್ಸ್ ಬೂಸ್ಟ್ ಆದಾಗ ಅವ್ರಿಗೆ ಒಂದು ಆಸಕ್ತಿ ಜಾಸ್ತಿ ಆಗುತ್ತೆ, ಮತ್ತು ಏಕಾಗ್ರತೆಯೂ ಇರುತ್ತೆ, ಜವಾಬ್ದಾರಿ ಜಾಸ್ತಿ ಆಗ್ತಾ ಇರುತ್ತೆ.
ಹ್ಮ್
ಅದಕ್ಕೆ ಟೆಸ್ಟ್ನ ನಾವು ಪ್ರತಿ ಒಂದು ಡೈಲಿ ಟೆಸ್ಟ್ನ ನಾವು ಮಿಸ್ ಮಾಡದೆ ನಾವು ಕಂಡಕ್ಟ್ ಮಾಡ್ತೀವಿ. ಜೊತೆಗೆ ಆಫ್ಟರ್ ಅವ್ರಿಗೆ ಏನಾದ್ರು ಡೌಟ್ ಕ್ಲಾರಿಫಿಕೇಷನ್ ಇತ್ತು ಅಂತ ಅಂದರೂ ಕೂಡ ಅವ್ರಿಗೆ ನಾವು ಡೌಟ್ ಕ್ಲಾರಿಫಿಕೇಷನ್ ಮಾಡಿಕೊಡ್ತೀವಿ. ಈ ಥರ ನಾವು ನಂಬರ್ 1 ಫ್ಯಾಕಲ್ಟೀಸಿಂದ ಟೀಚ್ ಮಾಡಿಸ್ತಾ ಇರ್ತೀವಿ ಅವ್ರಿಗೆ.
ಹ್ಮ್ ಓಕೆ ಸರ್, ಈಗ ತುಂಬ ಜನ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಾರೆ, ಅಂಥವ್ರಿಗೆ ಓಕೆ ಬೆಂಗಳೂರಿನವ್ರಿಗಾದರೆ ಅಲ್ಲೇ ಅಕಾಡೆಮಿ ಇದೆ ಹೋಗ್ಬೋದು ಅಂತ, ಬೇರೆ ಬೇರೆ ರಾಜ್ಯಗಳಿಂದ ಬರುವಂಥವ್ರು ಕೂಡ ಮಕ್ಕಳು ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಹೋದರೆ ಹೇಗೆ, ಅಲ್ಲಿ ಸ್ಟೇ ಹೇಗಾಗೋದು, ಹಾಸ್ಟೆಲ್ ಇರುತ್ತಾ, ಊಟದ ವ್ಯವಸ್ಥೆ ಇರುತ್ತಾ ಅಂತ ಅಂದ್ಬಿಟ್ಟು ಅಂತ.
ಹೌದು ಹೌದು.
ನಿಮ್ಮ ಕೋಚಿಂಗ್ ಸಂಸ್ಥೆ ಕಡೆಯಿಂದ ಹೊರ ರಾಜ್ಯಗಳಿಂದ ಅಥವಾ ನಮ್ಮದೇ ಬೇರೆ ಬೇರೆ ಊರುಗಳಿಂದ ಬರುವಂಥ ಮಕ್ಕಳಿಗೆ ಹಾಸ್ಟೆಲ್ ವ್ಯವಸ್ಥೆ ಮತ್ತು ಊಟದ ವ್ಯವಸ್ಥೆ ಎಲ್ಲ ಇರುತ್ತಾ ಅಥವಾ ಹೇಗಿರುತ್ತೆ ಅಂತ?
ಖಂಡಿತ ಇರುತ್ತೆ. ಯಾಕೆಂದರೆ ಈಗ ನಮ್ಮ ಬೆಂಗಳೂರಲ್ದೆ ಬೇರೆ ಒಂದು ಡಿಸ್ಟಿಕ್ಕಿಂದನೂ ಮಕ್ಕಳು ಬರ್ತಾರೆ. ಆ ಮಕ್ಕಳಿಗೆ ನಾವು ಏನು ಮಾಡಿರ್ತೀವಿ ಅಂದರೆ ಬಾಯ್ಸ್ಗಾಗಲಿ ಗರ್ಲ್ಸ್ಗಾಗಲಿ ಸಪ್ರೇಟ್ ಹಾಸ್ಟೆಲ್ನ ಮೇಂಟೈನ್ ಮಾಡಿರ್ತೀವಿ. ಅಂದರೆ ಬಾಯ್ಸ್ಗೆ ಸಪ್ರೇಟ್ ಹಾಸ್ಟೆಲು, ಗರ್ಲ್ಸ್ಗೆ ಸಪ್ರೇಟ್ ಹಾಸ್ಟೆಲ್ ಇರುತ್ತೆ. ಅಲ್ಲಿ ಬಿಲ್ಡಿಂಗ್ ಯಾವ ರೀತಿ ಇರುತ್ತೆ ಅಂದರೆ ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಈಗ ಒಂದು 4 ಫ್ಲೋರ್ ಇದೆ ಬಿಲ್ಡಿಂಗ್ ಹತ್ರ. ಲಾಸ್ಟ್ ಫ್ಲೋರಲ್ಲಿ ನಾವೇನು ಮಾಡ್ತೀವಿ, ಟಾಪ್ ಫ್ಲೋರಲ್ಲಿ ಕ್ಲಾಸಸ್ ಕಂಡಕ್ಟ್ ಮಾಡ್ತೀವಿ. ರಿಮೈನಿಂಗ್ ಫ್ಲೋರ್ಸ್ ಎಲ್ಲ ಹಾಸ್ಟೆಲ್ ಇರುತ್ತೆ. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ಅವಾಗ ಏನಾಗುತ್ತೆ, ತಂದೆ ತಾಯಿಗೆ ಏನಾಗುತ್ತೆ, ಇಲ್ಲಿ ಬಿಟ್ಟು ಹೋದಾಗೂ ನನ್ನ ಮಗು ನನ್ನ ಮಕ್ಕಳು ಸುರಕ್ಷಿತವಾಗಿದ್ದಾರೆ ಅನ್ನೋ ಒಂದು ಫೀಲ್ ಇರ್ತಾರೆ. ಸೊ ಹೆಣ್ಮಕ್ಳಿಗಷ್ಟೇ ಅಲ್ಲಿ ಸೇಮ್ ಅದೇ ಥರ ಇರ್ತದೆ. ಹೆಣ್ಮಕ್ಳಿಗೂ ಸಪ್ರೇಟು ಹಾಸ್ಟೆಲ್ ಇರ್ತದೆ. ಅಲ್ಲೂ ಕೂಡ ಅವ್ರಿಗೆ ಸೆಕ್ಯೂರಿಟಿ ಸಿಸ್ಟಮು, CCTV camera ಅದೇ ಥರ ಸುರಕ್ಷಿತವಾಗಿ ನಾವು ನೋಡಿಕೊಂಡು ಮಕ್ಕಳನ್ನ ಹಾಸ್ಟೆಲ್ ವ್ಯವಸ್ಥೆ ಮಾಡಿರ್ತೀವಿ. ಹಾಸ್ಟೆಲಲ್ಲಿ ಊಟದ ವ್ಯವಸ್ಥೆ ಬಂದಾಗ ಡೈಲಿ ಬ್ರೇಕ್ಫಾಸ್ಟು ಮಾರ್ನಿಂಗ್ ಇರುತ್ತೆ, ಮಧ್ಯಾಹ್ನ ಲಂಚು ಮತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಬ್ರೇಕ್ ಇರುತ್ತೆ. ಸ್ನ್ಯಾಕ್ಸ್ ಬ್ರೇಕ್ಸ್ ಮುಗಿದ್ಮೇಲೆ ಅವರು ಸ್ಟಡಿ ಅವರ್ಸ್ ಇರುತ್ತೆ, ಅದನ್ನು ನೈಟ್ ಡಿನ್ನರ್ ವ್ಯವಸ್ಥೆ ಇರುತ್ತೆ ಅವ್ರಿಗೆ.
ಈಗ ಹಾಸ್ಟೆಲಲ್ಲಿ ತುಂಬ ಜನ ಮಕ್ಕಳು ಇರ್ತಾರೆ, ಅವರಿಗೆ ಒಂದಿರ್ಬೋದು ಅಂದರೆ ಹಾಸ್ಟೆಲಲ್ಲಿ ಇರುವಂಥವ್ರಿಗೆ ಏನೇನು ಸೌಲಭ್ಯಗಳಿರುತ್ತೆ ಅಂತಂದರೆ ಈ ಸ್ಟಡಿ ಅವರ್ಸ್ಗಳಾಗಿರ್ಬೋದು, ಡೌಟ್ ಕ್ಲಾರಿಫಿಕೇಶನ್ಸ್ಗಳಾಗಿರ್ಬೋದು, ಇದೆಲ್ಲ ಅಂದರೆ ಕ್ಲಾಸಸ್ ಮುಗ್ದ ಮೇಲೆ ಹಾಸ್ಟೆಲಲ್ಲಿ ಇರುವಂಥವ್ರಿಗೆ ಸಿಗುತ್ತಾ ಹೇಗೆ ಅಂತ?
ಹೌದು, ಖಂಡಿತ ಸಿಗುತ್ತೆ. ಈಗ ಹಾಸ್ಟೆಲ್ ಏನಿದ್ದಾರೆ ಅಂಥ ಮಕ್ಕಳಿಗೆ ಜಾಸ್ತಿ ಬೆನಿಫಿಟ್ ಇರುತ್ತೆ. ಏಕೆಂದರೆ ಬೆಳಗ್ಗೆ ನಾನು ಹೇಳ್ದೆ, ಬೆಳಗ್ಗೆ 8 ಗಂಟೆಯಿಂದ ಕ್ಲಾಸ್ ಸ್ಟಾರ್ಟ್ ಆದರೆ 4:30ವರೆಗೂ ಇರುತ್ತೆ. 4:30 ಆದಮೇಲೆ ಅವ್ರಿಗೆ half an hour snacks break ಕೊಡ್ತೀವಿ 5 o'clockವರೆಗೂ. 5 ಆದಮೇಲೆ 5 to 8 practice session or doubt clarification section ಕೊಡ್ತೀವಿ. ಇಲ್ಲಿ ಬೆಳಿಗ್ಗೆ ಪಾಠ ಆಗಿರುತ್ತೆ, ಫಿಸಿಕ್ಸ್ ಆಗಿರ್ಬೋದು, ಕೆಮಿಸ್ಟ್ರಿ ಆಗ್ಬೋದು, ಬಾಟ್ನಿ, ಝುವಾಲಜಿ, ಮ್ಯಾಥಮೆಟಿಕ್ಸ್, ಯಾವುದೇ ಸಬ್ಜೆಕ್ಟಲ್ಲಿ ಡೌಟ್ ಇದ್ದರೆ ಮಕ್ಕಳು, ಕೆಲವೊಂದು ಮಕ್ಳು ಏನಾಗುತ್ತೆ ಆ ಒಂದು ಕ್ಲಾಸ್ ರೂಮಲ್ಲಿ ಕೇಳೋಕ್ಕೆ ಇಷ್ಟಪಡಲ್ಲ. ಕೆಲವೊಂದು ಸತಿ ಅವರು ಒಂಥರ ಮುಜುಗರ ಇರುತ್ತೆ, ಅದನ್ನೆಲ್ಲ ನೋಟ್ ಮಾಡೋಕ್ಕೆ ಹೇಳಿರ್ತೀವಿ ನಾವು.
ಹೌದು.
ಆಗ ಆಫ್ಟರ್ 4:30 ಮೇಲೆ ನಾವು ಆ ಡೌಟ್ ಕ್ಲಾರಿಫಿಕೇಷನ್ ಸೆಕ್ಷನ್ನು ಬೆಳಗ್ಗೆ ಪಾಠ ಮಾಡಿರೋ ಟೀಚರ್ಸೇ ಇದ್ದು ಕ್ಲಾರಿಫೈ ಮಾಡಿಕೊಡ್ತಾರೆ. ಇದು ಮೇಜರಾಗಿ ಬೇಕಾಗುತ್ತೆ ಮಕ್ಕಳಿಗೆ. ಯಾಕೆಂದರೆ ಎಲ್ಲ ಮಕ್ಕಳು ಒಂದೇ ಥರ ಇರಲ್ಲ, ಅವ್ರಿಗೊಂದು ಸೆನ್ಸಿಟಿವ್ ಇರ್ತಾರೆ, ಕೆಲವೊಬ್ಬರು ಓಪನ್ ಆಗಿ ಕೇಳ್ತಾರೆ. ಅದಕ್ಕೋಸ್ಕರ ಈ ಥರ ಒಂದು 3 ಅವರ್ಸ್ ಅವ್ರಿಗೆ ಮೇಂಟೈನ್ ಮಾಡಿರ್ತೀವಿ. ಇದರಿಂದ ತುಂಬ ಅನುಕೂಲ ಆಗುತ್ತೆ. ಇದಾದಮೇಲೂ ಕೂಡ 8 o'clock ಆದಮೇಲೆ ಡಿನ್ನರ್ ವ್ಯವಸ್ಥೆ ಇರುತ್ತೆ. ಡಿನ್ನರ್ ಮುಗಿಸಿ ಸೆಲ್ಫ್ ಸ್ಟಡಿ ಕೂರಿಸ್ತೀವಿ. ಅವ್ರು ವೈಯಕ್ತಿಕವಾಗಿ ಕುತ್ಕೊಂಡು ಓದಬೇಕು. ಆ ಟೈಮಲ್ಲಿ ನಮ್ಮ ವಾರ್ಡನ್ಸ್ ಇರ್ತಾರೆ, ಮತ್ತು JLs ಇರ್ತಾರೆ, ಜೂನಿಯರ್ ಲೆಕ್ಚರ್ ಇರ್ತಾರೆ. ಈಗ ಮೇನ್ ಬೆಳಗ್ಗೆ ಏನು ಪಾಠ ಮಾಡಿರ್ತಾರೋ ಮೇನ್ ಲೆಕ್ಚರ್ಸು ಅವರು ಒಂದು ಫ್ಯಾಕಲ್ಟೀಸ್ ಅವರು ಹೋಗ್ತಾರೆ 8 o'clock ಆದಮೇಲೆ. ಆಫ್ಟರ್ 8 o'clock ಆದಮೇಲೂ ಡೌಟ್ ಇದೆ ಅಂದರೆ ಮಕ್ಕಳಿಗೆ ಅಲ್ಲೇ ಇದ್ದು ಖುದ್ದಾಗೆ ಮಕ್ಕಳನ್ನ ಅವ್ರಿಗೆ ಗೈಡ್ ಮಾಡಿ ಅವ್ರಿಗೆ ಏನು ಡೌಟ್ ಇದೆಯೋ ಕ್ಲಾರಿಫೈ ಮಾಡಿಕೊಡ್ತಾರೆ. ಹಾಸ್ಟೆಲ್ ಇರೋ ಮಕ್ಕಳಿಗೆ ಇಷ್ಟು ಕೇರ್ ತೊಗೊಂಡು ಅವ್ರಿಗೆ ರೆಡಿ ಮಾಡಿ ನಾವು ರಾತ್ರಿ 10:30ವರೆಗೂ ಕೂಡ ನಾವು ಅವ್ರ ಟೇಕ್ ಕೇರ್ ತೊಗೊಂಡು ಅವ್ರು ಓದಿಸ್ತೀವಿ ಮೇಡಮ್.
ಓಕೆ, ಇನ್ನು ಎಕ್ಸೆಲ್ ಅಕಾಡೆಮಿಕ್ಸ್ನ ಸ್ಟಡಿ ಮೆಟೀರಿಯಲ್ ಬಗ್ಗೆ ನಾವೆಲ್ಲ ಕೇಳ್ಪಟ್ಟಿದ್ವಿ.
ಹೌದು.
ಅತ್ಯುತ್ತಮವಾದಂಥ ಸ್ಟಡಿ ಮೆಟೀರಿಯಲ್ ಜೊತೆಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಾ ಇದ್ದೀರಾ. ನಿಮ್ಮ ಸ್ಟಡಿ ಮೆಟೀರಿಯಲ್ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸೋದಾದ್ರೆ?
ನಮ್ಮ ಸ್ಟಡಿ ಮೆಟೀರಿಯಲ್ ಒಂದು ವಿಶೇಷವಾಗಿರುತ್ತೆ. ಹೇಗೆ ಅಂದರೆ ಥಿಯರಿ ಹೈಲೈಟ್ ಮಾಡ್ತೀವಿ ಫಸ್ಟ್. ಈಗ ನಾವು ಕೊಡೋ ಒಂದು ಮೆಟೀರಿಯಲ್ ಹೇಗಿರುತ್ತೆ ಅಂದರೆ NEETಗೆ, CETಗೆ, ಯೂಸ್ಫುಲ್ ಆಗೋ ಒಂದು ಮೆಟೀರಿಯಲ್. ಅಲ್ಲಿ ಥಿಯರಿ ಫಸ್ಟ್ ಹೈಲೈಟ್ ಮಾಡ್ತೀವಿ. ಥಿಯರಿ ಆದಮೇಲೆ MCQ question, ಥಿಯರಿಗೆ ಅಲ್ಲಿ ಆದಮೇಲೆ NEETಗೆ ಬರುವಂಥ MCQ questions, CETಗೆ ಬರುವಂಥ MCQ questions ಕೊಟ್ಟಿರ್ತೀವಿ. ಅದಾದಮೇಲೆ ಕೀ ಆನ್ಸರ್ ಕೂಡ ಕೊಟ್ಟಿರ್ತೀವಿ. ಇದೇನಾಗುತ್ತೆ, ಮಕ್ಕಳಿಗೆ ಟೀಚಿಂಗ್ ಆದಮೇಲೆ ಇದನ್ನು ಅವರು ಪ್ರಾಕ್ಟೀಸ್ ಮಾಡ್ತಾ ಹೋದರೆ ತುಂಬ ಈಸಿ ಆಗುತ್ತೆ. NEETಗೆ ಬರೋ ಲೆವೆಲ್, CET level ಎಲ್ಲ ಮೆನ್ಷನ್ ಮಾಡಿರ್ತೀವಿ. ಸೊ ತುಂಬ ವಿಶೇಷವಾಗಿರುತ್ತೆ ನಮ್ಮ ಸ್ಟಡಿ ಮೆಟೀರಿಯಲ್.
ಓಕೆ, ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕಾಂಪಿಟೇಷನ್ ಹೇಗೆ ಜಾಸ್ತಿ ಆಗಿದೆಯೋ ಹಾಗೆ ಅವರಿಗೆ ತರಬೇತಿ ಕೊಡುವಂಥ ಸಂಸ್ಥೆಗಳಲ್ಲೂ ಕೂಡ ಕಾಂಪಿಟೇಷನ್ ಇದೆ.
ಹೌದು ಹೌದು.
ಸಾವಿರಾರು ಕೋಚಿಂಗ್ ಸಂಸ್ಥೆಗಳು ಇದ್ದೇ ಇದೆ.
ಹ್ಞೂ
ಹೀಗಾಗಿ ಬೇರೆ ಕೋಚಿಂಗ್ ಸೆಂಟರ್ಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ನಮ್ಮ ಎಕ್ಸೆಲ್ ಅಕಾಡೆಮಿಕ್ಸ್ ಯಾವ ರೀತಿ ಭಿನ್ನವಾಗಿದೆ?
ಹ್ಞೂ ಹ್ಞೂ
ಹಾಗೆ ಈ 30-45 ದಿನದಲ್ಲಿ ಶಾರ್ಟ್ ಟರ್ಮ್ ಕೋರ್ಸ್ನ ನೀವು ಕೊಡ್ತಾ ಇದ್ದೀರಾ, ಹೇಗೆ ಸರ್ ಅಷ್ಟರಲ್ಲಿ ಅಚೀವ್ ಮಾಡೋಕ್ಕೆ ಸಾಧ್ಯ ಇದೆಯಾ ಹೇಗೆ ಅಂತ?
ಹ್ಞೂ ಹ್ಞೂ ಇದು ಒಳ್ಳೆ ಪ್ರಶ್ನೆನೇ. ಯಾಕೆಂದರೆ ಈ ಪ್ರಶ್ನೆ ನಿಮಗೆ ಅಂತಲ್ಲ, ಪ್ರತಿಯೊಬ್ಬರು ಪೋಷಕರಿಗೆ ಇದು ಕಾಡುವಂಥ ಪ್ರಶ್ನೆನೇ. ಯಾಕೆಂದರೆ ನನ್ನ ಮಗುನ 30 ಡೇಸಲ್ಲಿ ಹೇಗೆ ಸಕ್ಸಸ್ ಆಗ್ತಾರೆ, ಹೇಗೆ 40 ಡೇಸಲ್ಲಿ ಸಕ್ಸಸ್ ಆಗ್ತಾರೆ ಅನ್ನೋದು ಎಲ್ಲರಿಗೂ ಇದೆ. ಇದು ಹೇಗೆ ಅಂತಂದರೆ, ಮಕ್ಕಳು ಇವಾಗ ಸೆಕೆಂಡ್ PUC ಓದ್ತಾ ಇದ್ದಾರೆ. ಈಗ ಓದ್ದಾದ್ಮೇಲೆ ಅವ್ರಿಗೆ ಒಂದು ಕೋಚಿಂಗ್ ವ್ಯವಸ್ಥೆ ಬೇಕಾಗುತ್ತೆ. ಅದಕ್ಕೆ ಒಂದು ಒಳ್ಳೆ ವೇದಿಕೆ ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಹೇಗೆ ಸಕ್ಸಸ್ ಅಂತ ನಾನು ಹೇಳ್ತೀನಿ. ಫಸ್ಟು ನಾವು ನೀವು ಹೇಳ್ದಂಗೆ 15 ವರ್ಷದಿಂದ ನಾವು ರನ್ ಮಾಡ್ಕೊತಾ ಬರ್ತಾಯಿದ್ದೀವಿ. ಈ 15 ವರ್ಷದಲ್ಲಿ ಮಕ್ಕಳಿಗೆ ನಾವು ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತಾ ಇದ್ದೀವಿ. ಬೇರೆ ರಾಜ್ಯದಿಂದ ಅಂದರೆ ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಅವ್ರಿಗೆ ಟೀಚಿಂಗಲ್ಲಿ ಏನೇ ಇದ್ದರೂ ಕೂಡ ನಾವು ಇಮಿಡಿಯೇಟು ನಾವು ಅಷ್ಟೇ ಒಂದು ವೈಯಕ್ತಿಕವಾಗಿ ಅವ್ರನ್ನ ಕೇರ್ ಟೇಕರ್ ತೊಗೋತೀವಿ. ಜೊತೆಗೆ practice, doubt clarifications, daily test, ಮೇಜರಾಗಿ daily test madam. ಯಾಕೆಂದರೆ ಡೈಲಿ ಟೆಸ್ಟ್ ಪ್ರಾಕ್ಟೀಸ್ ಮಾಡಿಸಿದ್ರೇ ಅವ್ರಿಗೇನಾಗುತ್ತೆ, ಟೈಮ್ ಮ್ಯಾನೇಜ್ಮೆಂಟ್. ಎಕ್ಸಾಮಲ್ಲಿ ಒಂದು ಕ್ವಶನ್ಗೆ 1 ಮಿನಿಟ್ ಆನ್ಸರ್ ಮಾಡಬೇಕು. 1 ಮಿನಿಟ್ ಆನ್ಸರ್ ಮಾಡಬೇಕಂದ್ರೆ ಅವರು ಕ್ವಶನ್ನ ಓದೋದು 30 ಸೆಕೆಂಡಲ್ಲೇ ಓದಬೇಕು. ಇನ್ನು 30 ಸೆಕೆಂಡ್ಸಲ್ಲಿ ಅರ್ಧ 15 ಸೆಕೆಂಡಲ್ಲಿ ಕ್ವಶನ್ಗೆ ಆನ್ಸರ್ನ ಫೈಂಡ್ ಔಟ್ ಮಾಡಬೇಕು. ಆನ್ಸರ್ ಫೈಂಡ್ ಔಟ್ ಆದಮೇಲೆ OMRಲ್ಲಿ ಬಬಲ್ ಮಾಡಬೇಕು. ಇಷ್ಟೆಲ್ಲ ಕೇವಲ ಒಂದು ನಿಮಿಷದಲ್ಲಿ ಆಗಬೇಕಂದ್ರೆ ಅವರು ಒನ್ ಡೇ ಪ್ರಾಕ್ಟೀಸ್ ಮಾಡಿದ್ರಾಗಲ್ಲ, ಎವ್ರಿ ಡೇ ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕೆ ನಾವು ಪ್ರತಿದಿನ ಡೈಲಿ ಟೆಸ್ಟ್ ಕೊಟ್ಟು OMRಲ್ಲೇ ಬಬಲ್ ಮಾಡಿಸಿ ಅವ್ರಿಗೆ ರೆಡಿ ಮಾಡ್ತಾ ಬರ್ತೀವಿ. ಇದು ಅವ್ರಿಗೆ ಮೇಜರಾಗಿ 50% ಸಕ್ಸಸ್ ಆಗುತ್ತೆ. ಜೊತೆಗೆ ನೆಕ್ಸ್ಟ್ ಯೂನಿಟ್ ಟೆಸ್ಟ್ ಅಂತ ಕೊಡ್ತೀವಿ. ಯೂನಿಟ್ ಟೆಸ್ಟ್ ಅಂದರೆ ಕೆಲವೊಂದು ಪಾರ್ಟ್ ಪಾರ್ಟ್ ನಾವು ಚಾಪ್ಟರ್ಸ್ನ ತಗೊಂಡು ಯೂನಿಟ್ ಮಾಡ್ತಾ ಬಂದಾಗ ಅದು ಯೂನಿಟ್ ಎಷ್ಟು ಪ್ರಾಕ್ಟೀಸ್ ಮಾಡ್ತಾರೆ ಆವಾಗ ಆ ಚಾಪ್ಟರ್ ಗ್ರಿಪ್ ಜಾಸ್ತಿ ಸಿಗುತ್ತೆ, ಅವ್ರಿಗೆ ಪರ್ಫೆಕ್ಷನ್ ಆಗ್ತಾರೆ. ಅದಾದಮೇಲೆ ನಾವು ಲಾಸ್ಟಲ್ಲಿ ಗ್ರ್ಯಾಂಡ್ ಟೆಸ್ಟ್ ಕೊಡ್ತೀವಿ. ಈ ಕೋರ್ಸ್ ಮುಗಿದ್ಮೇಲೆ ಗ್ರ್ಯಾಂಡ್ ಟೆಸ್ಟ್ ಅಂತ ಕೊಡ್ತೀವಿ. ಈ ಗ್ರ್ಯಾಂಡ್ ಟೆಸ್ಟ್ ಎಲ್ಲ ಏನಂತ ಓವರ್ ಆಲ್ ಸಿಲೆಬಸ್ NEETಗೆ ಬರೋದು, CETಗೆ ಬರೋ ಹೆಂಗೆ ಪ್ಯಾಟರ್ನ್ ಇರುತ್ತೆ ಅದೇ ಥರನೇ ಕೊಟ್ಟಾಗ ಮಕ್ಕಳು ಏನಾಗ್ತಾರೆ, ಅಲ್ಲಿ ನಾನು ಎಲ್ಲಿಗೆ ಬಂದು ಲ್ಯಾಂಡ್ ಆಗ್ತೀನಿ, ಯಾವ ಒಂದು ಚಾಪ್ಟರ್ ನಾನು ವೀಕ್ ಇದ್ದೀನಿ ಅನ್ನೋದು ಗೊತ್ತಾಗ್ಬಿಡುತ್ತೆ ಅಲ್ಲೇ. ಆ ಗೊತ್ತಾದಾಗ ಏನಾಗುತ್ತೆ, ಮತ್ತೆ ಅವ್ರು ಪ್ರಾಕ್ಟೀಸ್ ಮಾಡ್ಕೊಳ್ಳೋ ಟೈಮ್ ಇರುತ್ತೆ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು. ಆವಾಗ ತುಂಬ ಸಕ್ಸಸ್ ಆಗ್ತದೆ. ಜೊತೆಗೆ ಮೇಜರಾಗಿ ನೀವು ಹೇಳಿದ್ರಲ್ಲ 30 ಡೇಸಿಂದ 45 ಡೇಸ್ ಇದೆಲ್ಲ ನಾವು ಕೊಟ್ಟಾದ್ಮೇಲೂ 30 ಡೇಸಲ್ಲಿ ಹೇಗೆ ಆ ಶಾರ್ಟ್ ಟರ್ಮ್ ಇದೆ, ಆ ಶಾರ್ಟ್ ಟರ್ಮಲ್ಲಿ ಈ ಸೆಕೆಂಡ್ PUC, first PUC ಸಿಲೆಬಸ್ನೆಲ್ಲ ನೀವು 30 ದಿನದಲ್ಲಿ ನಾವು ಹೆಂಗೆ ಟೀಚ್ ಮಾಡ್ಬೋದು, 40 ದಿನದಲ್ಲಿ. ಅದಕ್ಕೆ ನಾವು ಟ್ರ್ಯಾಕ್ ಶೀಟ್ನ ಮೇಂಟೈನ್ ಮಾಡಿರ್ತೀವಿ. ಹೇಗೆ ಟ್ರ್ಯಾಕ್ ಶೀಟ್ ಅಂದರೆ, ನಾವು 10 ವರ್ಷ NEET exam 10 ವರ್ಷದಿಂದ ಯಾವ ಕ್ವಶನ್ನು ಯಾವ ಚಾಪ್ಟ್ರಿಂದ ಬರ್ತಾ ಇದೆ, ಯಾವ ಚಾಪ್ಟ್ರಿಂದ ಬರ್ತಾ ಇಲ್ಲ ನಮ್ಗೆ ಗೊತ್ತಿದೆ.
ಸೊ ಅದರಿಂದ ಏನು ಮಾಡ್ತೀವಿ, ಬರೀ ಆ ಚಾಪ್ಟರ್ಸ್ ಯಾವ್ದು ನೀಟಿಗೆ ಬರುತ್ತೆ, ಯಾವ CETಗೆ ಬರುತ್ತೆ, ಅದೇ ಚಾಪ್ಟರ್ನ ನಾವು ಟೀಚಿಂಗ್ ಶೆಡ್ಯೂಲ್ ಆಗಿ ಮಾಡಿ ಮಕ್ಕಳಿಗೆ ಅಲ್ಪಾವಧಿಲಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ನಾವು ಟೀಚ್ ಮಾಡಿ ಸಕ್ಸಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಅನ್ವಾಂಟೆಡ್ ಟೈಮ್ ವೇಸ್ಟ್ ಮಾಡೋಕ್ಕೂ ನಾವು ಇಷ್ಟಪಡಲ್ಲ. ಮಕ್ಕಳಿಗೆ ಆ ಟೈಮಲ್ಲಿ ಎಷ್ಟು ರಿಸಲ್ಟ್ ಬರೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟು ನಾವು ಕಾನ್ಸೆಪ್ಟನ್ನ ಹೇಳ್ಕೊಡ್ತೀವಿ. ಇದೇ ನಮ್ಮ ಒಂದು ಮೇಜರ್ ಆಗಿ ಸಕ್ಸಸ್ ಆಗಿ ಸೀಕ್ರೆಟ್ ಆಗಿದೆ ಮೇಡಮ್.
ಓಕೆ ಸರ್, ಇನ್ನು ಎಕ್ಸೆಲ್ ಅಕಾಡೆಮಿಕ್ಸ್ನಲ್ಲಿ ತುಂಬ ಜನ ಮೆರಿಟ್ ಬಂದಂಥ ಸ್ಟೂಡೆಂಟ್ಗಳಿರ್ತಾರೆ.
ಹೌದು
ಅವರಿಗೆ ಯಾವ ರೀತಿಯಾದಂಥ ಬೆನಿಫಿಟ್ಸ್ಗಳನ್ನ ನೀವು ಕೊಡ್ತೀರಾ? ಫೀಸ್ ಆಗಿರ್ಬೋದು, ಸ್ಕಾಲರ್ಶಿಪ್ಗಳಾಗಿರ್ಬೋದು, ಇದರಲ್ಲಿ ಯಾವ ರೀತಿಯಾಗಿ ಬೆನಿಫಿಟ್ಸ್ ಇದೆ ಅಂತ?
ಮೇಡಮ್, ನಮ್ಮ ಎಕ್ಸೆಲ್ ಅಕಾಡೆಮಿ ಸಂಸ್ಥೆಯಲ್ಲಿ ಮೆರಿಟೋರಿಯಸ್ ಮಕ್ಕಳಿಗೆ ತುಂಬ ಆದ್ಯತೆ ಕೊಡ್ತೀವಿ. ಯಾರು ಮೆರಿಟೋರಿಯಸ್ ಮಕ್ಕಳಿರ್ತಾರೆ ಅಂಥವ್ರಿಗೆ ಫೀಸಸಲ್ಲಿ ರಿಯಾಯಿತಿ ಕೊಡ್ತೀವಿ. ಮತ್ತು ಸಿಂಗಲ್ ಪೇರೆಂಟ್ಸು ಮತ್ತು ಯೂನಿಫಾರ್ಮ್ ಸರ್ವಿಸ್ ಮಕ್ಕಳಿಗೆ ನಾವು ಫೀಸಸಲ್ಲಿ ರಿಯಾಯಿತಿ ಕೊಡ್ತಾ ಬರ್ತಾ ಇದ್ದೀವಿ ಮೇಡಮ್. ಅಂಥ ಬಡವ್ರ ಮಕ್ಕಳಿಗೆ ತುಂಬ ಹೆಲ್ಪ್ ಮಾಡಿಕೊಂಡು ಅವ್ರಿಗೆ ಒಂದು ಏನು ಬೇಕೋ ವ್ಯವಸ್ಥೆಯಲ್ಲಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಓಕೆ, ಈಗ ತುಂಬ ಜನ ಶಾರ್ಟ್ ಟರ್ಮ್ ಕೋರ್ಸ್ ಬಗ್ಗೆ ನೋಡ್ತಾ ಇದ್ದಂಥವ್ರು, ಇದಕ್ಕೇನಾದರೂ ಲಿಮಿಟ್ ಇದೆಯಾ? ಅಂದರೆ ಸೀಟ್ ಲಿಮಿಟ್ ಆಗಿರ್ಬೋದು ಅಥವಾ ಇಷ್ಟೇ ದಿನದೊಳಗಡೆ ಬಂದು ಜಾಯಿನ್ ಆಗಬೇಕು ಅಂತ ಆ ಥರ ಏನಾದರೂ ಲಿಮಿಟ್ಸ್ ಏನಾದರೂ ಇದೆಯಾ ಸರ್?
ಹಾಂ, ಲಿಮಿಟ್ಸ್ ಇದೆ ಮೇಡಮ್. ಹೀಗೆ ಹಾಸ್ಟೆಲ್ ವ್ಯವಸ್ಥೆ ಲಿಮಿಟ್ ಆಗಿದೆ. ಹಾಸ್ಟೆಲ್ ಎಷ್ಟು ನಮ್ಮ ಕೆಪಾಸಿಟಿ ಇದೆ ಅಷ್ಟಕ್ಕೆ ಮಾತ್ರ ನಾವು ತೊಗೊಳಕ್ಕಾಗತ್ತೆ, ಇಲ್ಲಾಂದರೆ ಹಾಸ್ಟೆಲ್ ವ್ಯವಸ್ಥೆ ಸಿಗೋದಿಲ್ಲ.
ಓಕೆ.
ನಾನು ಆವಾಗಲೇ ಮೇಜರಾಗಿ ಹೇಳ್ದಂಗೆ ಹಾಸ್ಟೆಲ್ ವ್ಯವಸ್ಥೆ ಇರೋ ಮಕ್ಕಳಿಗೆ ತುಂಬ ಬೆನಿಫಿಟ್ ಸಿಗುತ್ತೆ. ಅದರಿಂದ ಕರ್ನಾಟಕದ ಎಲ್ಲ ಡಿಸ್ಟಿಕ್ಕಿಂದ ಮಕ್ಕಳು ಬೇಗನೆ ರಿಜಿಸ್ಟ್ರೇಷನ್ ಮಾಡ್ಕೋತಾರೆ. ಅದಕ್ಕೆ ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಹಾಸ್ಟೆಲ್ ವ್ಯವಸ್ಥೆ ಸಿಗುತ್ತೆ. ಲಿಮಿಟೆಡ್ ಸೀಟ್ ಇರೋದ್ರಿಂದ ಬೇಗ ಮಾಡ್ಕೋಬೇಕಾಗತ್ತೆ. ಅದು ಆನ್ಲೈನ್ ಥ್ರೂ ಆನ್ಲೈನೇ ಮಾಡ್ಕೋಬೋದು, ಮತ್ತು ಇಲ್ಲಾಂದರೆ ಆಫೀಸ್ಗೆ ನಮ್ಮ ನೇರವಾಗಿ ಭೇಟಿಯಾದರೂ ಮಾಡಿ ರಿಜಿಸ್ಟ್ರೇಷನ್ ತೊಗೋಬೋದು.
ಓಕೆ, ರಿಜಿಸ್ಟ್ರೇಷನ್ ಬಗ್ಗೆ ಹೇಳ್ತಾ ಇದ್ರಿ.
ಹ್ಞೂ
ಈ ಕ್ರ್ಯಾಶ್ ಕೋರ್ಸ್ ಏನಿದೆ ಅದು ಯಾವತ್ತಿಂದ ಪ್ರಾರಂಭವಾಗ್ತದೆ, ಎಷ್ಟರೊಳಗಡೆ ಮಕ್ಕಳು ಬಂದು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಾಗತ್ತೆ ಅಂತ?
ಹ್ಞೂ Crash course registration already start ಆಗಿದೆ.
ಓಕೆ.
ಕ್ರಾಶ್ ಕೋರ್ಸು ನಾವು ಈಗ ರಿಜಿಸ್ಟ್ರೇಷನ್ ಯಾರು ಮಾಡ್ಕೋತಾರೆ ಆಲ್ರೆಡಿ ನಾವು ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ಟು ಎಕ್ಸಾಮು ಅವ್ರಿಗೆ ಅಷ್ಟರಲ್ಲಿ ಹೇಗೆ ಪ್ರಿಪೇರ್ ಮಾಡೋದು ಎಲ್ಲ ಪ್ಲ್ಯಾನಿಂಗ್ ನಮ್ಮ ಕಡೆ ಆಲ್ರೆಡಿ ಟ್ರ್ಯಾಕ್ ಶೀಟೆಲ್ಲ ರೆಡಿ ಇರುತ್ತೆ. ಈಗ ಅವ್ರಿಗೆ ಮಾರ್ಚ್ ಅವ್ರಿಗೆ 19th ನಾವು ಸ್ಟಾರ್ಟ್ ಮಾಡ್ತಾಯಿದ್ವಿ NEET ಅವ್ರಿಗೆ ಮತ್ತು CET ಅವ್ರಿಗೆ. Up to CET exam CET ಅವರು ಬರೆಯೋರಿಗೆ ಮತ್ತು NEET ಅವ್ರಿಗೆ NEET ಎಕ್ಸಾಮ್ವರೆಗೂ ನಾವು ಕೊಡ್ತಾಯಿದ್ದೀವಿ ಮೇಡಮ್.
ಓಕೆ ಸರ್, ತುಂಬ ಜನ ಕಾರ್ಯಕ್ರಮ ನೋಡ್ತಾ ಇರ್ತಾರೆ.
ಹ್ಞೂ
ಕಾರ್ಯಕ್ರಮದ ಮುಖಾಂತರವಾಗಿ ತುಂಬ ಜನ ಮಕ್ಕಳು CET ಆಗಿರ್ಬೋದು, NEET ಆಗಿರ್ಬೋದು, IIT ಆಗಿರ್ಬೋದು ಮಾಡ್ಕೋಬೇಕು ಅಂತ ಅಂದ್ಕೊಳ್ತಾ ಇರ್ತಾರೆ.
ಹೌದು. ಹ್ಞೂ
ಈ ಕೋಚಿಂಗ್ ಹೊರತಾಗಿ ಈ ರೀತಿ ಕನಸು ಕಾಣುವಂಥವ್ರಿಗೆ ಏನಾದರೂ ಒಂದು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಾ?
ನಾನು ಪೋಷಕರಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಪೋಷಕರು ತಮ್ಮ ಮಕ್ಕಳು ಚಿಕ್ಕವರಾಗಿದ್ದಾಗಿಂದ, ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದ 12thವರೆಗೂ, ಅಂದರೆ ಸೆಕೆಂಡ್ PUC ಓದಿಸೋವರೆಗೂ ನನ್ನ ಮಗನ್ನ ಡಾಕ್ಟ್ರ್ ಮಾಡಬೇಕು ಅನ್ನೋ ಕನಸು, ಇಂಜಿನಿಯರ್ ಮಾಡೋ ಕನಸು ಅವಾಗಿಂದನೇ ಇರುತ್ತೆ. ಅದು ಇಷ್ಟು ವರ್ಷ ನೀವೇನು ಓದಿಸಿದ್ದೀರಾ ಎಷ್ಟು ಇಂಪಾರ್ಟೆಂಟು, ಈಗ NEET CET ತುಂಬ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಈ ಎಕ್ಸಾಮ್ ಮೇಲೇ ಅವರ ಭವಿಷ್ಯ ನಿರ್ಧಾರ ಆಗಿರುತ್ತೆ. ಅದಕ್ಕೆ ನೀವು ಈಗ ಏನು ಕೋಚಿಂಗ್ ಕೊಡಿಸ್ತೀರಾ 45 ಡೇಸು ನೆಗ್ಲೆಕ್ಟ್ ಮಾಡಿದೆ, 45 ಡೇಸಲ್ಲಿ ಏನಾಗುತ್ತೆ ಅನ್ನೋದನ್ನ ನೀವು ಬಿಟ್ಟು 45 ಡೇಸಲ್ಲಿ ಅವ್ರಿಗೇನಾಗುತ್ತೆ, ಒಂದು ಮೂಮೆಂಟು 50% ಅವ್ರ ಕ್ಯಾಲಿಬರ್ ಇದ್ದಾರೆ ಮಕ್ಕಳಂದ್ರೆ, ಇನ್ನು ಅಟ್ಲೀಸ್ಟ್ ಒಂದು 80%ಗಾದರೂ ರೀಚ್ ಆಗಿ ಸ್ಕೋರ್ ಲೆವೆಲ್ ಇನ್ಕ್ರೀಸ್ ಆಯಿತು ಅಂದರೆ ಈ ವರ್ಷನೇ ಮೆಡಿಕಲ್ ಆಗ್ಬೋದು, ಈ ವರ್ಷನೇ ಇಂಜಿನಿಯರಿಂಗ್ ಸೀಟ್ ತೊಗೋಬೋದು, ಅವರು ಫ್ರೀ ಸೀಟ್ ತೊಗೋಬೋದು ಅಂಥ ಒಂದು ಮನಸ್ಥಿತಿಲಿ ನೀವು ನಿಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡಬೇಕಾಗತ್ತೆ. ಆ ಕನಸನ್ನು ನೀವೇನು ಮಕ್ಕಳ ಮೇಲೆ ಇಟ್ಕೊಂಡಿದ್ದೀರಾ ಅದು ನನ್ಸಾಗಬೇಕಂದ್ರೆ ನೀವು ಸೆಲೆಕ್ಟ್ ಮಾಡೋ ವೇದಿಕೆ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಎಕ್ಸೆಲ್ ಅಕಾಡೆಮಿಲಿ ಸರಿಯಾದ ಒಂದು ಒಳ್ಳೆ ಫ್ಯಾಕಲ್ಟೀಸು, ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸ್ ನಾವು ಟೀಚ್ ಮಾಡಿಸಿ ನಿಮ್ಮ ಕನಸನ್ನು ನೆರವೇರಿಸೋ ಒಂದು ನಾವು ಕೂಡ ಕೈ ಜೋಡಿಸೋಕ್ಕೆ ಇಷ್ಟಪಡ್ತೀವಿ ಅಂತ ಹೇಳ್ತೀನಿ. ಹಾಗೆ ನಮ್ಮ ಸ್ಟೂಡೆಂಟ್ಸಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನಿಮ್ಮ ಹಠ ಛಲ ಇರಬೇಕು ನಿಮ್ಮ ಲೈಫಲ್ಲಿ. ಯಾಕೆಂದರೆ ನಿಮ್ಮ ತಂದೆ ತಾಯಿ ಕನಸು ಅವರ ಕಣ್ಣಲ್ಲಿ ನೀವು ನೋಡಿದಾಗ ಅವರು ಹೇಳಲ್ಲ, ಅವ್ರ ಕಣ್ಣಲ್ಲಿ ಕಾಣುತ್ತೆ. ಅದನ್ನು ನೀವು ಐಡೆಂಟಿಫೈ ಮಾಡಬೇಕು. ಅವ್ರ ಕನಸು ಏನಿದೆ, ನನ್ನ ಮಗ ಡಾಕ್ಟ್ರ್ ಆಗಬೇಕು, ನನ್ನ ಮಗಳು ಇಂಜಿನಿಯರ್ ಆಗಬೇಕು ಅನ್ನೋ ಕನಸಿರುತ್ತೆ. ಅದನ್ನು ನೀವು ಅರ್ಥ ಮಾಡಿಕೊಂಡು ನೀವು ಹಠ ಛಲ ಫಸ್ಟು ನಿಮ್ಮ ಗುರಿನ ಕರೆಕ್ಟಾಗಿ ನಿರ್ಧಾರ ಮಾಡ್ಕೋಬೇಕಾಗತ್ತೆ. ಗುರಿ ನಿರ್ಧಾರ ಆಯಿತು ಅಂದರೆ ಸ್ಟ್ರಾಂಗಾಗಿ ಅದಕ್ಕೆ ನೀವು ಆ್ಯಕ್ಷನ್ ಮಾಡಬೇಕಾಗತ್ತೆ. ಆ್ಯಕ್ಷನ್ ತೊಗೊಂಡು ಆದಮೇಲೆ ಸಕ್ಸಸ್ ಆಗುತ್ತೆ. ಸೊ ಅದಕ್ಕೆ ನಿಮ್ಮ ತಂದೆ ತಾಯಿ ಆಸೆನೂ ಈಡೇರಿಸಬೇಕು ಅಂದರೆ ನೀವು ಚೆನ್ನಾಗಿ ಓದಬೇಕಾಗತ್ತೆ. ಮತ್ತು ಜೊತೆಗೆ ಒಂದು ಪ್ರಾಕ್ಟೀಸ್, ಈ ಪ್ರಾಕ್ಟೀಸ್ ಅಂತ ಹೇಳಿದಾಗ ಕೋಚಿಂಗ್ ವ್ಯವಸ್ಥೆ ಬೇಕಾಗುತ್ತೆ. ಅಂಥ ಕೋಚಿಂಗ್ ವ್ಯವಸ್ಥೆ ನಮ್ಮಲ್ಲಿ ಸಿಗುತ್ತೆ. ಮತ್ತು ಟೈಮ್ ಮ್ಯಾನೇಜ್ಮೆಂಟ್ ಇರ್ಬೋದು, ಮತ್ತು ನಿಮಗೆ ಏನೆಲ್ಲ ಇಂಪ್ರೂವ್ಮೆಂಟ್ ಆಗೋಕ್ಕೆ ಸಾಧ್ಯ ಆಗುತ್ತೆ ಅದೆಲ್ಲ ನಮ್ಮ ಅಕಾಡೆಮಿಲಿ ಸಿಗುತ್ತೆ. ಸೊ ಅದನ್ನೆಲ್ಲ ನೀವು ನೋಡಿಕೊಂಡು ನಿಮ್ಮ ತಂದೆ ತಾಯಿ ಆಸೆನ ಈಡೇರಿಸಲ್ಲಿ ಮತ್ತು ನಿಮ್ಮ ಭವಿಷ್ಯನ ನೀವು ಏನು ಕನಸು ಕಂಡಿರ್ತೀರ ಅಂಥ ಕನಸನ್ನು ನೀವು ನೆರವೇರ್ಸೋಕ್ಕೆ ನಮ್ಮ ವೇದಿಕೆ ಯಾವಾಗಲೂ ರೆಡಿಯಾಗಿರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಇಷ್ಟೊತ್ತು ಎಕ್ಸೆಲ್ ಅಕಾಡೆಮಿಕ್ಸ್ ಬಗ್ಗೆ ಸಾಕಷ್ಟು ಮಾಹಿತಿನ ನಮಗೆ ಕೊಟ್ಟಿದ್ದೀರಾ. ಅದರ ಜೊತೆಗೆ ಸತತ 15 ವರ್ಷಗಳಿಂದ ಅದೆಷ್ಟೋ ಸಾವಿರಾರು ಸ್ಟೂಡೆಂಟ್ಸ್ಗಳಿಗೆ ವಿದ್ಯಾದಾನವನ್ನ ಮಾಡಿದ್ದೀರಾ, ಅವರ ಕನಸಿನ ದಾರಿಯಲ್ಲಿ ನಡೆಯೋದಕ್ಕೆ ಸಹಾಯವನ್ನ ಮಾಡ್ತಾ ಇದ್ದೀರಾ.
ಹೌದು,
ನಿಮ್ಮ ಒಂದು ಈ ಕೆಲಸ ಒಳ್ಳೆಯ ಒಂದು ಗುರಿ ಏನಿದೆ ಇದು ಹೀಗೆ ಕಂಟಿನ್ಯೂ ಆಗಲಿ ಅಂತ ನಮ್ಮ ಕಡೆಯಿಂದ ಆಶಿಸ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಇಷ್ಟೊತ್ತು ನಮಗೆ ಟೈಮ್ ಕೊಟ್ಟಿದ್ದಕ್ಕೆ thank you so much sir.
ನಮಸ್ತೆ ಮೇಡಮ್.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಎಕ್ಸೆಲ್ ಅಕಾಡೆಮಿಕ್ಸ್. ನಾವು ಯಾರೂ ಕೂಡ ನೀವು ಬಂದು ಇದೇ ಅಕಾಡೆಮಿಕ್ಸ್ ಸೇರ್ಕೊಳ್ಳಿ ಅಂತ ನಾವು ಹೇಳ್ತಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ನೋಡಿದ್ಮೇಲೆ ನಿಮಗೆ ಅನ್ಸಿರುತ್ತೆ ಇಲ್ಲಿ ಇರುವಂತಹ ದೇಶದ ನಂಬರ್ 1 ಗುರುವೃದ್ಧಗಳಾಗಿರ್ಬೋದು, ಅಷ್ಟೇ ಅಲ್ಲದೆ ಇಲ್ಲಿ ನಿಮಗೆ ಕೊಡುವಂಥ ಸ್ಟಡಿ ಮೆಟೀರಿಯಲ್ಗಳಾಗಿರ್ಬೋದು, ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇವರು ಹೆಸರನ್ನು ಪಡೆದುಕೊಂಡು ಬಂದಿರುವಂಥದ್ದಾಗಿರ್ಬೋದು, ಇದೆಲ್ಲವನ್ನ ನೋಡಿದಾಗ ನಿಮಗೆ ಅನ್ಸಿರುತ್ತೆ ಹೌದು ನನ್ನ ಮಗನ ಕನಸನ್ನ ನಾನು ಈಡೇರಿಸೋದಕ್ಕೆ ಇದೇ ಕೋಚಿಂಗ್ ಸೆಂಟರ್ ನಮಗೆ ಬೆಸ್ಟ್ ಅಂತ ನಿಮಗೆ ಅನ್ಸಿರ್ಬೋದು. ಹೀಗಾಗಿ ನಿಮಗೆ ಮತ್ತಷ್ಟು ಏನಾದರೂ ಈ ಒಂದು ಎಕ್ಸೆಲ್ ಅಕಾಡೆಮಿಕ್ಸ್ ಬಗ್ಗೆ ಮತ್ತಷ್ಟು ಪ್ರಶ್ನೆಗಳಿದೆ, ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಅವ್ರ ಜೊತೆ ಮಾತಾಡಬೇಕು, ಫೀಸ್ಗಳ ಬಗ್ಗೆ ಅವ್ರ ಜೊತೆ ಎನ್ಕ್ವೈರಿ ಮಾಡಬೇಕು ಅಂತಂದರೆ ನಾವಿವಾಗ ವಿಳಾಸವನ್ನು ನಿಮಗೆ ಕೊಡ್ತೀವಿ. ಆ ವಿಳಾಸಕ್ಕೆ ಹೋದರೆ ಅಥವಾ ನೀವು ಆ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಿಮಗೆ ಕೊಡ್ತಾರೆ. ಎಕ್ಸೆಲ್ ಅಕಾಡೆಮಿಕ್ಸ್ನ ವಿಳಾಸ ಈ ರೀತಿ ಇದೆ: ಎಕ್ಸೆಲ್ ಅಕಾಡೆಮಿಕ್ಸ್, ಯಲಹಂಕ ಉಪನಗರ, ಶೇಷಾದ್ರಿಪುರಂ ಕಾಲೇಜಿನ ಹತ್ತಿರ, ಬೆಂಗಳೂರು 560064. ಹಾಗೆ ಇವರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗಿರುವಂಥ ನಂಬರ್ 7676917777. ಮತ್ತೊಂದು ಕಾಂಟ್ಯಾಕ್ಟ್ ನಂಬರ್ 9513657041.